When did you start this?
We start, our organization started in 1934 for the women.
ನಿಮ್ಮ ಹೆಸರು?
Artisans work ಮಾಡ್ತಾ ಇದ್ದಾರೆ.
ನನ್ನ ಹೆಸರು ವೀಣಾ. ನಮಸ್ಕಾರ.
ನಮಸ್ಕಾರ ಮೇಡಮ್, ಇದು ಚೇತನ ಅಂತಿದೆ, empowering individual with disabilities.
ಸೊ ಅವರ shop Ragi ಕಾಡಿನ ವಿಸಿಟ್ ಮಾಡಬೇಕು.
ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹೌದು, ನಮ್ಮ ಸಂಸ್ಥೆ ಸಿರ್ಸಿಯಲ್ಲಿದೆ, ಉತ್ತರ ಕನ್ನಡದಲ್ಲಿ.
ಅಲ್ಲಿರೋ ಅಂತ ಅವ್ರು ತಂದಿರೋ ಸೀರೆಗಳು.
ನಾವು ಮೆಂಟಲಿ ಮತ್ತು Physically challenged adults ಜೊತೆ ಕೆಲಸ ಮಾಡ್ತೀವಿ.
What all have you bought?
Adult 16 years and plus.
What all have you bought?
ನಾವು ಅವರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ನಮ್ಮ ಸಂಸ್ಥೆಯಲ್ಲೇ ಕೆಲಸ ಕೊಡ್ತೀವಿ.
We brought the sarees, bed cover, running material, T-shirt, shirt, kurta, towel, like that.
ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನಾವು locally ಏನು ಮೆಟೀರಿಯಲ್ ಸಿಗತ್ತೆ, ರಾ material ಸಿಗತ್ತೆ, ಅದು ಯೂಸ್ ಮಾಡಿಕೊಂಡು ಮಾಡ್ತೀವಿ. ಸೊ ಅದರಲ್ಲಿ ಬಾಳೆ ಪಟ್ಟೆ ಬರುತ್ತೆ. ಇದು ಬಾಳೆ ನಾರಲ್ಲಿ ಮಾಡಿದ್ದು. ಇದು ಬಾಳೆ ಗಿಡ ಇರುತ್ತೆ ಅಲ್ಲ, ಒಳಗಡೆ ಇದು ನಾವು ತಿಂತೀವಿ.
ಅವ್ರದ್ದೆಲ್ಲ ಆರ್ಟಿಕಲ್ಸ್ನ ನೋಡಿ ತಗೋಬೇಕು ಅಂತ
ಅದ್ರ ಹೊರಗಡೆ ಹಿಂಗ್ ಕಾನ್ಸಂಟ್ರೇಟ್, ಹೊರಗಡೆ ಕಾನ್ಸಂಟ್ರಿಕ್ ಸರ್ಕಲ್ಸ್ ಇರುತ್ತೆ. ಸೊ ಅದು ಈ ನಾರು.
ಓಕೆ.
ಈ ನಾರಲ್ಲಿ ನಾವು ವೇರಿಯಸ್ ಪ್ರಾಡಕ್ಟ್ಸ್ ಮಾಡ್ತೀವಿ.
From where you from?
Pens, ಇದು refill ಮೇಲೆ ನಾವು ಪೇಪರ್ ಸುತ್ತಬಿಟ್ಟು banana fibre ಹಾಕಿದ್ದೀವಿ.
We are from Wardha, Maharashtra, near Nagpur district.
So ಹೀಗೆ ಎಲ್ಲದು eco friendly products, recycled cardboard, hand made paper ಮತ್ತೆ ಬಾಳೆ ಪಟ್ಟೆ ಯೂಸಿ ಮಾಡೋದು.
ಅವರು ವರ್ಧಾಯಿಂದ ಬಂದಿದ್ದಾರೆ.
ಓಕೆ, ಸೊ ಇದರಲ್ಲಿ ಬಾಕ್ಸಸ್ಸು, ಎನ್ವಲೋಪ್ಸ್ ಇದೆ. ಇದು ಬಾಕ್ಸ್ ಮೇಲೆ ನಾವು ಪೇಂಟಿಂಗ್ ಮಾಡಿದ್ದು. ಮತ್ತೆ ನಮ್ಮ ಬಟ್ಟೆನೂ ಎಲ್ಲ ಇದು ಅಪ್ಸೈಕಲ್ಡು. ನಾವು ಒಂದು ಫ್ಯಾಕ್ಟ್ರಿ ಜೊತೆ ಕೆಲಸ ಮಾಡ್ತೀವಿ. ಅವರದ್ದು ವೇಸ್ಟ್ ಫ್ಯಾಬ್ರಿಕ್ ಏನಿರುತ್ತೆ ಅದು ಕೊಡ್ತೀವಿ, ಅದು ಕೊಡ್ತಾರೆ ಅವರು. ಸೊ ಅದರಿಂದ ನಾವು ಹೀಗಿದ್ ಬಾಕ್ಸಸ್ಸು, ಪೆನ್ಸು, ಚಿಕ್ಕ ಚಿಕ್ಕ ಪುಟ್ಟ ಐಟಮ್ಸ್ ಮಾಡ್ತಾ ಇರ್ತೀವಿ. ವೇಸ್ಟೇಜ್ ಆಗಬಾರ್ದು ಹೇಳಿ ನಾವು ಇದ್ದಿದ್ದು ಎಲ್ಲದು ಚಿಕ್ಕ ಚಿಕ್ಕದು ಐಟಮ್ಸ್ ತಗೊಂಡ್ಬಿಟ್ಟು, ಅಂದ್ರೆ ವೇಸ್ಟ್ ಏನ್ ಮಾಡ್ತಾರೆ ಅದು ತಗೊಂಡ್ಬಿಟ್ಟು ನಾವು ಅದ್ರದ್ದು ಏನಾರು ಅಪ್ಸೈಕ್ಲಿಂಗ್ ಹೇಳಿ ಏನಾರು ಮಾಡಿಬಿಟ್ಟು ನಾವು ಸೆಲ್ ಮಾಡ್ತೀವಿ.
ಓಕೆ. ಓಕೆ, ಸೊ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಹೆಂಗೆ? ಈ ಪ್ರಾಡಕ್ಟ್ಸ್ ಎಲ್ಲ ಸೇಲ್ಗಿದೆಯಾ ಹೇಗೆ?
ನಾವು ಮೋಸ್ಟ್ಲಿ B2B ಮಾಡ್ತೀವಿ, ಅಷ್ಟು ರೀಟೇಲ್ ಇಲ್ಲ.
ಹಾಂ.
ಹಿಂಗೆ ಎಕ್ಸಿಬಿಷನ್ಸ್ ಇದ್ದಾಗ ರಾಗಿ ಕಣದಲ್ಲಿ ವಾರ ವಾರ ಇರ್ತೀವಿ ನಾವು, ಎವ್ರಿ ಸಂಡೇಲಿ ಇರ್ತೀವಿ.
ಹಾಂ.
ಸೊ ಸಂಡೇ ಬಂದ್ಬಿಟ್ಟು ತಗೋಬಹುದು ನಮ್ಮ ಪ್ರಾಡಕ್ಟ್ಸು.
ಓಕೆ.
ಮತ್ತೆ ಸಿರ್ಸಿಗೆ ಬರ್ಬೋದು. ನಮ್ಮ ಸಂಸ್ಥೆ ಇದ್ದಿದ್ದು ಸಿರ್ಸಿಯಲ್ಲಿ.
ಓಕೆ.
ಸೊ ಬಂದು ಒಂದು ವಿಸಿಟ್ ಮಾಡಿ, ನಮ್ಮ ಮಕ್ಕಳನ್ನ ನೋಡಿ ನಾವು ಹೇಗೆ ಕೆಲಸ ಮಾಡ್ತೀವಿ ಅವ್ರ ಜೊತೆ ಹೇಳಿ.
ಹ್ಞೂ. ನಿಮ್ಮದು ಗೂಗಲ್ ಲೊಕೇಶನ್ ಏನಾದ್ರು ಇದೆಯಾ ಸಿರ್ಸಿಲಿ?
ಹಾ, ಪ್ರಶಾಂತಿ ಫೌಂಡೇಶನ್. ನಮ್ಮ ಸಂಸ್ಥೆ ಹೆಸರು ಪ್ರಶಾಂತಿ ಫೌಂಡೇಶನ್. ಅದರಲ್ಲಿ ಈ ಪ್ರಾಜೆಕ್ಟ್ ಹೆಸರು ಚೇತನಾ ಹೇಳಿ.
ಓಕೆ.
ಸೊ ನೀವು ಪ್ರಶಾಂತಿ ಫೌಂಡೇಶನ್ ಸಿರ್ಸಿ ಹೇಳಿ ಹಾಕಿದ್ರೆ ಬರುತ್ತೆ, ಸಿಗತ್ತೆ.
ವೀಕ್ಷಕರೇ, ನೋಡಿದ್ರಲ್ಲ, ನೀವು ಅಷ್ಟೇ ಈ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ರಾಗಿ ಕಣ ಅನ್ನುವಂಥ ಈ ಜಾಗಕ್ಕೆ ಬರಬೇಕು.
We have another person now. Please go on.
ಹಾಗೂ ಇವ್ರ ಸಂಸ್ಥೆನ ವಿಸಿಟ್ ಮಾಡಬೇಕು ಅಂದರೆ ಸಿರ್ಸಿಲಿ location mention ಮಾಡ್ತೀನಿ, ಅಲ್ಲಿಗೆ ವಿಸಿಟ್ ಮಾಡಿ ಹಾಗೂ ಇವ್ರು support ಮಾಡಿ.
So our brand is called Ragikana. It's called Sustainable Tibet, and Tarikana means sustainable
Thank you.
Thank you.
So this is just a 6-month-old brand, and this is the third time I'm doing Ragi Kana on the stage. So this would be a brief introduction about our brand, and we design it and we manufacture.
From when have you started this? Like, from when? Sustainability of nature, as because you harvest one and then it grows again, and then the cycle is repeated again and again. Okay.
100% true what you said. Throughout the year, from a farmer's perspective, throughout the year there's something to harvest, something to sell, and you're not putting all your eggs in one basket. But other thing is, other important thing, couple of things I want to stress. Do a thing. Don't stick to your comfort zones and buy only what you're used to. ಉದಾಹರಣೆಗೆ ನಿಮಗೆ ಈಗ ಹೆಚ್ಚಿನವ್ರು ನೀವು ಏಲಕ್ಕಿ ಬಾಳೆಹಣ್ಣು ಗೊತ್ತು, ಎಲ್ಲ ಕಡೆ ಹೋಗಿ ಏಲಕ್ಕಿ ಇದೆಯಾ ಕೇಳ್ತೀರಾ? ಯಾಕೆ ಬೇರೆ ಬಾಳೆಹಣ್ಣಿದ್ರೆ ಟ್ರೈ ಮಾಡಿ, 100ಕ್ಕಿಂತ.